ನಮ್ಮನೆಗೆ 11:30 ರಾತ್ರಿಗೆ ಯಾರೋ ಕಳ್ಳರು ಬಂದಿದ್ದಾರೆ ನಮ್ಮ ಪೋಕೋನ್ ಕತ್ಕೊಂಡು ಹೋಗೋದಕ್ಕೆ. ಗೈಸ್, ನಮ್ಮ ಅಣ್ಣ ಗ್ಯಾಸ್ ಬಿಟ್ಟ ಅನ್ಸುತ್ತೆ. ಏನ್ ಮಾಡೋದು ಗೈಸ್, ಮನ್ಸ್ ತಡಿಬೇಕಲ್ಲ. ಇದು ನನ್ನ ಹೊಸ ನೀಲ್ ಪೇಂಟ್, ಇದು ಕ್ಯಾಟೈ ಅಂತ ಹೇಳ್ಬೋದು. ಆಲ್ಕೋವಾ ಎಲ್ಲಾದ್ರೂ ತಿಂತಾ ಇದೀವಿ. ಪರ್ಚೇಸ್ಗಾದ್ರಷ್ಟು ಏನ್ ಅನಿಸ್ತದೆ? ನಮ್ಮನೆಗೆ 11:30 ರಾತ್ರಿಗೆ ಯಾರೋ ಕಳ್ಳರು ಬಂದಿದ್ದಾರೆ ನಮ್ಮ ಪೋಕೋನ್ ಕತ್ಕೊಂಡು ಹೋಗೋದಕ್ಕೆ. ನಮ್ಮ ಪೋಕೋ ಬೇರೆ ಬಂದೋಳ ಹತ್ರ ಎಲ್ಲ ಓಡೋಗ್ತಾಳೆ ನೋಡಿ. ಹಿಂಗ್ ಮಾಡಿದ್ರೆ ಹೆಂಗೆ?
ಕುಡಿದು ಕುಡಿದು ಅನುಭವ ಇದಾಯ್ತು.
ನಾ ಒಂದಿದ್ ಖುಷಿಗೆ ಕುಣಿದಾಡ್ತಾಳೆ ನೋಡಿ.
The next day.
Hi, hello, ನಮಸ್ಕಾರ. ನಾನು ನಿಮ್ಮ Dhanushree and welcome back to my YouTube channel. ಅಣ್ಣ ಮತ್ತೆ ಅದಕ್ಕೆ ಇವತ್ತು ಮನೆಗೆ ಬಂದಿದ್ದಾರೆ. ಅಂಡ್ ನಮ್ಮ ಅಣ್ಣ ನೋಡಿ ಮಲ್ಕೊಂಡ್ಬಿಟ್ಟಿದ್ದಾನೆ. ಅವನು ಏನೇ ಆಗಲಿ ನಿದ್ದೆ ಮಾಡ್ಬೇಕು ದಿನದಲ್ಲಿ ಒಂದ್ಸಲ. ನಾನಿವತ್ತು ಏನಪ್ಪ ಅಂತಂದರೆ, ಇವತ್ತು ಫುಲ್ ಡೇ ನಾನು ಸೀರೆ ಹಾಕ್ಕೊಂಡು ನನ್ನ ಒಂದು ಪೂರಾ ಡೇ ಏನು ಸ್ಪೆಂಡ್ ಮಾಡ್ತೀನಿ. ಇದು ಆ್ಯಕ್ಚುಲಿ ಒಂದು ತುಂಬ ಹಳೆ ಸ್ಯಾರಿ, ಯಾವುದೋ ಒಂದು ವೀಡಿಯೋಲಿ ಹಾಕಿದ್ದೀನಿ ರೀಲ್ಸಲ್ಲಿ, ಇನ್ಸ್ಟಾಗ್ರಾಮಲ್ಲಿ. ಆ್ಯಂಡ್ ಬ್ಲೌಸ್ ಬೇರೆ ಯಾವುದೋ ಲೆಹೆಂಗಾ ತೊಗೊಂಡು ಹಾಕೊಂಡೆ. ಏನಾಯ್ತು ಗೈಸ್? ನಮ್ಮ ಅಣ್ಣ ಗ್ಯಾಸ್ ಬಿಟ್ಟ ಅನ್ಸುತ್ತೆ. ಎಷ್ಟು ಅದಕ್ಕೆ ಆಡ್ತಾವಳೆ. ಸುಳ್ಳು ಹೇಳ್ತಾರಂತೆ, ಬಿಡ ಬಿಟ್ಬಿಟ್ಟು ಮೆತ್ತಗ್ ಬಿಟ್ಬಿಟ್ಟು. ನಿಮಗೆ ಗೊತ್ತಿರೋ ಹಾಗೆ ನಾವು ಮನೆ ಹುಡುಕ್ತಾ ಇದೀವಿ ಅಂತೆಲ್ಲ ಗೊತ್ತು. ಸೊ ಇವತ್ತು ಒಂದು ಮನೆ ನೋಡಿದೀವಿ. ಆಕ್ಚುಲಿ ಮಲ್ಲೇಶ್ವರಮಲ್ಲಿ ಮನೆ ಬೇಕಿತ್ತು, ಬಟ್ ಮನೆ ಸಿಗ್ಲೇ ಇಲ್ಲ ಗೈಸ್. ಅಂಡ್ ಸಿಕ್ಕೋದು ತುಂಬಾ ಎಕ್ಸ್ಪೆನ್ಸಿವ್. 50,000 ಬಾಡಿಗೆ ಎಲ್ಲ ಇರುತ್ತೆ. ಅಷ್ಟೆಲ್ಲ ಕೊಟ್ಟು ಹಿಂಗೆ ಇರೋದು? ಇವಾಗ ಇರೋದೇ 30,000 ಇದೆ, ಇದೇ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಇವಾಗ ಯಶವಂತಪುರಲ್ಲಿ ಒಂದು ಮನೆ ನೋಡ್ಕೊಂಡ್ ಬಂದಿರೋದು. ಸೊ ಅದು ಬಂದ್ಬಿಟ್ಟು 3 BHKನೋ ಇದೆ. ಸೊ ಅದನ್ನ ಹೋಗಿ ನೋಡ್ಕೊಂಬರ್ಬೇಕು. ಹಂಗೆ ನಮ್ಮಮ್ಮನೂ ಬರ್ತಾರೆ ಅಂದ್ರೆ ಅವ್ರ ಮಂತ್ರಿಗೆ ಹೋಗಿದ್ದಾರೆ. ಸೊ ಹಾಗಾಗಿ let's go and see. ನನ್ನ ಒಂದು ಪೂರಾ ಸೀರೆ ಹೇಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಎಷ್ಟು ತೋರಿಸ್ತಾಳೆ. ನಾ ಹೇಳದ್ನಲ್ಲ, ಯಾವುದೋ ಬ್ಲೌಸಿಗೆ ಯಾವುದೋ ಸೀರೆ, ಬಟ್ ಆದರೂ ನೋಡಿ ಹಿಂಗೋ ಮ್ಯಾಚ್ ಮಾಡಿ ಹಾಕೊಂಡಿದ್ದೀನಿ.
ಬಟ್
ಯಶಗಿನ್ನೂ she is not over it, ನಗಾಡ್ತಾನೆ ಅವಳೆ.
ಅವನೇನು ಗೊತ್ತಾ? ಇಲ್ಲ ಗೈಸ್, ಸುಳ್ಳು ಹೇಳ್ತಾಳೆ.
It's like ಯಾರಿದ್ರು ನಾನು ಗ್ಯಾಸ್ ಬಿಡದೆ.
ಬಿಡದೆ.
ನಾನು ರೀಸೆಂಟಾಗಿ ತೊಗೊಬಂದಂಥ ಬ್ಯಾಂಗಲ್, ಇದರಲ್ಲಿ ಒಂದು ಗ್ರೀನ್ ಒಂದು ಪಿಂಕ್ ತಂದಿದೆ. ಇದನ್ನು ಒಂದಷ್ಟು ಬಳೆ ಅಮ್ಮ ಎಲ್ಲ ಇಟ್ಬಿಟ್ಟಿದ್ದಾರೆ. ಸೊ ಇದು ತುಂಬ ಟ್ರಾನ್ಸ್ಪರೆಂಟಾಗಿ ಸಕ್ಕತ್ತಾಗಿದೆ bangle. Actually camera I don't know justice ಮಾಡ್ತಾ ಇದೆಯೋ ಇಲ್ವೋ. ಇದು ನನ್ನ ಹೊಸ ನೀಲ್ ಪೇಂಟ್, ಇದು ಕ್ಯಾಟೈ ಅಂತ ಹೇಳ್ಬೋದು. ಸೊ ಇದು ಹೊಸ್ದಾಗಿ ತರಿಸಿರೋದು ಶಾಪ್ಗೆ. ನೀವು ಯಾರಾದರೂ ಟ್ರೈ ಮಾಡಬೇಕು ಅಂತಂದರೆ ಬಂದು ಮಾಡಿಸ್ಕೊಳ್ಳಿ. ನೋಡಿ ಹೆಂಗೆ ಶೈನ್ ಆಗ್ತಾ ಇದೆ ಅಂತ. ನಾನು ಚಪಾತಿ, ಚಟ್ನಿ ಪುಡಿ, ಮೊಸರು ಮತ್ತು ತೊಂಡೆಕಾಯಿ ಪಲ್ಯ ತಿಂತಾ ಇದ್ದೀನಿ. ಸಕ್ಕತ್ತಾಗಿದೆ ಆ್ಯಕ್ಚುಲಿ. ನಂದು ಓಲೆ ಕಸ್ಕೊಂಡು ಬಿದ್ದೋಯ್ತು, ಅದನ್ನು ಹಾಕ್ಕೊಳ್ಬೇಕು ಊಟ ಆದಮೇಲೆ. ಆ್ಯಂಡ್ ಅವರು ಅದನ್ನೇ ತಿಂತವ್ರೆ. ನಮ್ಮಮ್ಮ ಚಟ್ನಿಗೆ ಸಕ್ಕರೆ ಹಾಕೊಂಡ್ಬಿಟ್ಟು ಮಾಡೋರು ಇವತ್ತು.
ನಮ್ಮಮ್ಮ ಸ್ಪೆಷಲ್ ಆ್ಯಕ್ಚುಲಿ. ನಾನು ಯಶು ಕೆಳಗಡೆ ಬಂದ್ವಿ. ಆ್ಯಂಡ್ ಯಶುದು ಪಿಗ್ಮೆಂಟ್ ನೋಡಿ, ತುಟಿದು ಚೆನ್ನಾಗಿದೆ. ಹತ್ರ ಒಂದಿದೆ, ಅದು ಅವಳ ತುಟಿಗೆ ಚೆನ್ನಾಗಿ ಕಾಣಿಸುತ್ತೆ.
ನೀರ್ ಕುಡ್ದು ಅರ್ಧ ಹೋಗ್ಬಿಟ್ಟಿದೆ.
ಅವಳು ಪಿಂಕ್ ಇದೆಲ್ಲ ತುಟಿ, ಹಂಗಾಗಿ ಅವಳಿಗೆ ಹಾಕಿ ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇವಾಗ ಎಲ್ಲೋದ್ರೂ ಬಾಟ್ಲ್ ಎತ್ಕೊಂಡು ರೆಡಿ ಆಗ್ತಾರೆ ಅವರು. ನಾನೇ ಏನು ಎತ್ಕೊಂಡಲ್ಲ ಹೋಗೋದು ಎಲ್ಲೋದ್ರೂ. ಸೊ ಇವಾಗ ಮನೆ ಹುಡ್ಕಿರೋದನ್ನು ಹೋಗಿ ನೋಡಬೇಕು. ಅಣ್ಣ ಕಾರ್ ತೆಗಿತಾ ಇದ್ದಾನೆ, let's go. ನಾನು ಏನೋ ಆಯ್ತೇನೋ, ಕಾರ್ ಹೋಗ್ತಿದ್ದೀನಿ, ಯಾವುದೋ ಕಾರ್ ಹೋಗ್ತಿದ್ದೀನಿ ಅನ್ಕೊಂಡಿದ್ದೀನಿ.
ಅಲ್ಲಿ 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 ಅಲ್ಲಿ.
ಇಲ್ಲಿ ನೋಡಿ, ಬುಲೆಟ್ ಓಡಿಸ್ತೀಯ ಯಶು?
ಕಾಲೆಟ್ಕಲ್ಲ ಅಂತ ಸುಮ್ಮನೆ ಇದೀನಿ.
ಈ ಬುಲೆಟ್ನ ಒಂದ್ ಕೋಲ್ ತಗೊಂಡು ಓಡಿಸು.
ಈ ಬುಲೆಟ್ ಇದಕ್ಕೂ ಕಾಲ, ಈ ಬುಲೆಟ್.
ನಾನು ಅದ್ನೇ ಹೇಳಿದ್ದು, ಈ ಬುಲೆಟ್ ಒಂದ್ ಕೋಲ್ ತಗೊಂಡು ಓಡಿಸು ಅಂತ.
ಅಲ್ಲ, ಇವನಿಗೂ ಕಾಲೆಟ್ಕಲ್ಲ, ಈಗಿರೋ ಬೈಕಿಗೂ ಕಾಲೆಟ್ಕಲ್ಲ, ಹಿಂಗ ಹಿಂಗ ಆಡ್ಕೊಂಡು ಓಡ್ಸೋದು ಕುಳ್ಳಣ್ಣ.
ನಾವು ಹೊರಟ ತಕ್ಷಣ ಮಳೆ ಬರಕ್ ಸ್ಟಾರ್ಟ್ ಆಯ್ತು. ಇವಾಗ ಮಳೆಲೇ ಹೋಗಿ ಮನೆ ನೋಡ್ಕೊಂಡ್ ಬರ್ಬೇಕು. ಮನೆ ಸಿಗ್ತಿಲ್ಲ ಗೈ, ಸಾಕಾಗ್ಬಿಟ್ಟಿದೆ ಮನೆ ಹುಡ್ಕಿ ಹುಡ್ಕಿ ಹುಡ್ಕಿ. ಲಾಸ್ಟ್ ಟೈಮ್ ನೋಡಿರ್ಬೋದು ಯಾವಾಗ ಹೋಗಿದ್ದೆ ನಾನು ಅಂತ. ಆ ವ್ಲಾಗ್ ಪೋಸ್ಟ್ ಮಾಡಿ 1 ಮಂತ್ ಮೇಲೆ ಆಯ್ತು ಅನ್ಸುತ್ತೆ ಅಲ್ಲ ಯಶು? ಈ ಮಂತ್ ಶಿಫ್ಟ್ ಆಗಬೇಕು.
ಮಳೆ ಯಾಕೆ ಬರ್ತಿದೆ ಗೊತ್ತಾ ನಿಮ್ಗೆ? ಬಿಸಿಲಲ್ಲಿ ಬೇಯಿಸೋದ್ ಬೇಡ ಅಂತ, ಮಳೆ ತಂಪಾಗಿ ಹೋಗ್ಲಿ ಅಂತ.
ಗೈಸ್, ಮನೆ ನೋಡಿದ್ವಿ. ನನಗೆ ಒಂದು ಅನುಕೂಲ ಆದ್ರೆ ಒಂದು ಅನುಕೂಲ ಇಲ್ಲ. 3 BHK ಮನೆ, ಮತ್ತೆ 25,000 ಏನೋ ರೆಂಟ್ ಇತ್ತು. ಇದು ಬಂದ್ಬಿಟ್ಟು ಯಶವಂತಪುರಲ್ಲಿ. ತುಂಬ ರೂಮ್ಸ್ ಎಲ್ಲ ಚಿಕ್ಕದು. ಸೊ ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಬೇರೆಯವರು ಹುಡ್ಕೋಣ ಅನ್ಕೋತಿದ್ದೀವಿ. ಈ ಮನೆ ಟೆನ್ಷನ್ ಮುಗಿಯಂಗಿಲ್ಲ ಗೈಸ್. ಇವಾಗ ನಾವು ಮೊನ್ನೆ ನಾನು ಸಾಯಿರಾಮ್ ಚಾಟ್ಸ್ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿಗೆ ನಮ್ಮ ಅಣ್ಣ ನಿಲ್ಸು ಅಂದಾಗ ನಿಲ್ಸಿರ್ಲಿಲ್ಲ. ಈ ಸಲ ನಮ್ಮ ಅಮ್ಮನೇ ಕರ್ಕೊಂಬಂದಿದಾರೆ ಒಂದು ನಾವ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅಮ್ಮ ಹೋಗ್ತವ್ರೆ. ಆ್ಯಂಡ್ ಇವರಿಬ್ರು ಕೂಡ ಇವಾಗ ಟೇಸ್ಟ್ ಮಾಡ್ತಾರೆ. ಇವ್ರು ಮುಂಚೆ ಟೇಸ್ಟ್ ಮಾಡಿಲ್ಲ ಇಲ್ಲಿ. ಅಮ್ಮ ಇವಾಗ ಕ್ರೇಜಿ ಚಾಟ್ಸ್ ತಿಂತವ್ರೆ. ಆ್ಯಂಡ್ ಇದು ಯಾರಿಗೆ?
ಎಲ್ಲಕ್ಕೂ ಮಸ್ತ್ ಹಾಕಿರ್ತಾರೆ.
ಆ್ಯಂಡ್ ಯಾರಿಗೋ ಮಸಾಲೆ ಪುರಿ ತಂದಿದ್ದಾರೆ, ಯಾರಿಗೆ ಅಂತ ಗೊತ್ತಿಲ್ಲ.
ಕಂಡೈತೆ.
ಗೈಸ್, ಇಲ್ಲಿ ದಹಿಪುರಿನೂ ಚೆನ್ನಾಗಿರುತ್ತೆ.
ಏನೋ ಮೊಸರು ಜಾಸ್ತಿ ಆಗ್ಬಿಟ್ಟು.
ಆ್ಯಂಡ್ ಮಧ್ಯದಲ್ಲಿ ಯಾರೋ ಒಬ್ರು ಜಾಯಿನ್ ಆದ್ರು. ಹಾಯ್ ಹೇಳಿ ಹೋಗ್ಲಿ ಆಡಿಯನ್ಸ್ಗೆ.
ಆಯ್ತು.
ಮುಖ ಕಡೆ ತಿರ್ಸ್ಕೊಂಡು ಕೂತ್ಕೋತಾರೆ.
ದಹಿಪುರಿ ಕೊಡ್ಸಕ್ಕೆ ಅಂತ ಬಂದಿದ್ದಾರೆ ಅಲ್ಲಿಂದ ನನ್ಗೋಸ್ಕರ.
ನಾನೇ ಕೊಡ್ಸಿರೋದು, ಬಿಲ್ ಅಕ್ಕ ಪೇ ಮಾಡ್ತಾರೆ.
ಆಲ್ಕೋವಾ ಎಲ್ಲಾದ್ರೂ ತಿಂತಾ ಇದೀವಿ. ನಾನ್ ಸ್ವೀಟ್ ತಿನ್ನೋದು ಬೇಡ ತಿನ್ನೋದು ಬೇಡ ಅಂತ ಅನ್ಕೊಂಡು ಲಾಸ್ಟಿಗೆ ನಮ್ಮ ಅಣ್ಣ ಕೇಳ್ದ. ನನ್ಗೂನು ಕೇಳಿದ ತಕ್ಷಣ ಸಮಾಧಾನ ಆಗ್ಲಿಲ್ಲ. ಚಿಕ್ಕವರಿದ್ದಾಗಲೆಲ್ಲ ತಿಂತಿದ್ವಲ್ಲ, 1
ಹಂಗಲ್ಲ,
ಒಂದ್ ರೂಪಾಯಿ ಒಂದ್ಸರಿ.
ರೂಪಾಯಿಗೆ ಸಿಗೋದು.
ಅವಾಗಲೇ ಯಾರಿಗೆ ಬೇಕು ಅಂದ್ರೆ ಏ ಬೇಡ ಬೇಡ ತಿನ್ಬಾರ್ದು ಅಂದ್ಬಿಟ್ಟು, ಈಗ ಹಾಲ್ ಕೊತ್ತ ಯಾರಿಗೆ ಬೇಕು ಅಂದ್ರೆ ನನಗೆ ಅಂತ ಎಲ್ಲರ ಕೈ ಹತ್ತದ ನನಗೆ.
ಏನ್ ಮಾಡೋದು ಗೈಸ್, ಮನ್ಸ್ ತಡಿಬೇಕಲ್ಲ. ಇದೊಂದ್ ತಿಂಗ್ಳು ತಿನ್ಬಿಡೋಣ. ನಮ್ಮಮ್ಮ ಇವಳೆ ತಿನ್ನು, ಒಂದೊಂದ್ಸಲ ಡಯಟ್ ಮಾಡ್ತಾಳೆ ಅಂತ ಆಮೇಲೆ ಹಂಗೆ ತಿಂತಾಳೆ, ಮತ್ತೆ ಡಯಟಿಗೆ ಹೋಗ್ತಾಳೆ ಅಂತ. ಅಲ್ಲ ನಮ್ಮ ಯಶು ಏನ್ ಮಾಡಲ್ಲ ಗೊತ್ತಾ? ಬೈಲ್ ಯಶು.
ಯಾವ ಕಾರ್ ಹೇಳು ನಮ್ದು? ಯಾವ ಕಾರು? ಯಾವ ಕಾರು? ಗೈಸ್, ನಮ್ ಕಾರ್ ಅಲ್ಲಿದೆ, ಇಲ್ಲಿ ಹೋಗಿದ್ ಯಾವ್ದೋ ಕಾರ್ ಡೋರ್ ತೆಗಿತಿದ್ದಾಳೆ.
ನಾನು
ನಾವ್ ಯಾಕೆ ಏನ್ ನೋಡ್ತಾ ಇದೀವಿ?
ಕಿರಣ್ ಯಾಕೆ ಹಿಂಗ ಹಿಂಗ್ ಉದ್ದುದ ನಿಲ್ಸನಲ್ಲ ಅಂತ ಅನ್ಕೊಂಡ್ ಬಂದೆ. ಫೋನಲ್ಲಿ ಮಾತಾಡ್ದೆ, ಅದ್ ಯಾವ್ದೋ ಲೋಕದಲ್ಲಿ.
ಫೋನಲ್ಲಿ ಮಾತಾಡ್ಕೊಂಡು ಬೇರೆ ಯಾವ್ದೋ ಕಾರ್ ಹತ್ಕೋತಾ ಇದ್ದಾಳೆ ಯಶು. ಪುಣ್ಯಕ್ ನಾವ್ ಇದ್ದಿದ್ದಕ್ಕೆ ಒಳ್ಳೇದಾಯ್ತು, ಇಲ್ಲ ಅಂದ್ರೆ ಕಾರ್ ಡೋರ್ ಎಳಿತಾ ಕೂತಿರ್ತಿರ್ಲಿ ಇವಾಗ. ಎಷ್ಟು ಇವ್ರು ಪರ್ಚೇಸ್ಗಾದ್ರೆ ಎಷ್ಟು? ಅದ್ ನೋಡ್ತಾ ಇದ್ದೀನಿ. ಈ ಥರ ಕಾಣಿಸುತ್ತೆ. ಜ್ಯುವೆಲ್ರಿ ಮಾತ್ರ ಒಂದಕ್ಕಿಂತ ಒಂದು ಸಕ್ಕತ್ತಾಗಿತ್ತು ಮಾತ್ರ. ನಾನು ಬರೀ ಒಂದು ಇಯರಿಂಗ್ಸ್ ಟ್ರೈ ಮಾಡಿದ್ನಲ್ಲ, ಅದಕ್ಕೆ 8,500 ಅಂತೆ. So that's a lot of money. ಅದು ಅಂದ್ರೆ ಚಿನ್ನನೂ ಅಲ್ಲ, ಬೆಳ್ಳಿನೂ ಅಲ್ಲ. ಸೊ ಹಾಗಾಗಿ ಸುಮ್ಮನೆ ಅಷ್ಟು ಅದಕ್ಕೆ ಅಷ್ಟು ವರ್ತ್ ಅಂತ ಅನಿಸ್ತಿಲ್ಲ. ಸೊ ಹಾಗಾಗಿ ಮುಂದೆ ಎಲ್ಲರೂ ನೋಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. So let's go. ನಮ್ಮಮ್ಮ ಇಲ್ಲೇ ಚಪ್ಪಲಿ ಎಲ್ಲ ನೋಡ್ತವ್ರೆ. ಇದು ನಾನು ಸೆಲೆಕ್ಟ್ ಮಾಡಿದೆ, ಅವಾಗಲೇ ಯಾವ್ದೋ ಒಂದು ಎತ್ಕೊಂಡಿದ್ರು ನಾರ್ಮಲ್ಲು, ಅದಕ್ಕಿಂತ ಇದು ಚೆನ್ನಾಗಿದೆ ಅಂತ ತೋರಿಸ್ತಾ ಇದ್ದೀನಿ.
ಫುಲ್ ಸಾಫ್ಟ್ ಇದೆ, ಕಾಲು ನೋವಿಗೆಲ್ಲ ಒಳ್ಳೆ. ಎರಡು ತಗೊಳ್ಳ?
ತಗೊಳ್ರಿ, ಎರಡು ಬೇಕು ಅಂದ್ರೆ ಎರಡು ತಗೊಳ್ರಿ.
ಎಷ್ಟು ಎರಡು?
ಗೈಸ್, ನಮ್ಮಮ್ಮ ಎಷ್ಟು ಯೋಚನೆ ಮಾಡ್ತಾರೆ ಅಂದ್ರೆ ಒಂದ್ ಚಿಕ್ಕದು ಎತ್ಕೊಳ್ಳೋಕೆ. ಅದು ಹೂವು ಆಕ್ಚುಲಿ ಚೆನ್ನಾಗಿದೆ, ಚೆನ್ನಾಗಿ ಮಾಡಿಟ್ಟಿದ್ದಾರೆ ನೋಡಿ, ಸಖತ್ತಾಗಿದೆ.
ಒಳ್ಳೇದಲ್ಲ.
ಸೊ ಇವಾಗ ಹಿಂಗೆ ಏನೇನೋ ಶಾಪಿಂಗ್ ಮಾಡ್ತಾ ಇದೀವಿ. ಇವಾಗ ಈ ಸ್ಟ್ರೀಟ್ ಅಲ್ಲಿ ಏನು ಟ್ರಾಫಿಕ್ ಇದೆ ನೋಡಿ ಇಲ್ಲೆಲ್ಲ. ಲಾಸ್ಟ್ ಟೈಮ್ ಈ ರೋಡಿಗೆ ಹಬ್ಬಕ್ಕೆ ಶಾಪಿಂಗ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ವಿ, ಅದಾದ್ಮೇಲೆ ಇವತ್ತು ಬರ್ತಾ ಇದೀವಿ.
ಅಂದ್ರೆ ಈಗ ಈ ಸ್ಯಾರಿ ಸೂಟ್ ಆಗ್ತಿಲ್ವಲ್ಲ, ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಿಲ್ಲ
ಇದು ಸ್ಯಾರಿನೂ ಆ ಸ್ಯಾರಿ ಹಂಗೆ ಎಲ್ಲ ಖುಷಿ ಹಾಕೊಳ್ಳೋದು.
ಗೈಸ್, ಸೀರೆ ಎಲ್ಲದಕ್ಕೂ ಸಿಕ್ಕಾಕೋತಾ ಇದೆ, ಈ ಟ್ರೈ ಮಾಡಕ್ಕೆ ಆಗ್ತಿಲ್ಲ ನನಗೆ. ಇನ್ನೊಂದು ಏನನ್ನಿಸ್ತು ಅಂದ್ರೆ, ಯಾವಾಗ್ಲೂ ಶಾಪಿಂಗ್ ಹೋಗ್ಬೇಕಾದ್ರೆ ಒಂದು ಬ್ಲ್ಯಾಕ್ ಕಲರ್ ಬಟ್ಟೆ ಹಾಕೊಂಡ್ಬಿಡ್ಬೇಕು, ಸ್ವಲ್ಪ ನೆಕ್ ವೈಡ್ ಇರುವಂತದ್ದು. ಸೊ that ಏನೇ ಜ್ಯುವೆಲ್ರಿ ಹಾಕೊಂಡ್ರು ಕರೆಕ್ಟಾಗಿ ಗೊತ್ತಾಗುತ್ತೆ, ಓಕೆ ಸೂಟ್ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಅದೊಂದು ಮಿಸ್ಟೇಕ್ ನೀವು ಮಾಡಕ್ ಹೋಗ್ಬೇಡಿ. ಏನ್ ಅನಿಸ್ತದೆ? ಹೆಂಗ್ ನೋಡ್ಬೇಕು ಅನಿಸ್ತಿದೆ ನನಗೊಂದು ಜಡ್ಜ್ಮೆಂಟ್ ಸಿಗ್ತಾ ಇಲ್ಲ.
ಓಲೆ ಚೆನ್ನಾಗ್ ಕಾಣಿಸ್ತಿದೆ, ಸರ ಗೊತ್ತಾಗ್ತಿಲ್ಲ.
ಓಲೆ ಚೆನ್ನಾಗಿ ಕಾಣಿಸ್ತಿದೆ, ಬರೀ ಓಲೆ ಸಿಗಲ್ವಾ ಸರ್? ಚೆನ್ನಾಗಿ ಕಾಣಿಸ್ತಿದ್ಯಾ ಗೈಸ್? ನನ್ಗಿದು ಕಾಸಿನ ಸರ ಚೆನ್ನಾಗಿದೆ ಅಂತ ಅನಿಸ್ತು. ಯಾವ್ದಾದ್ರು ತುಂಬಾ ಟ್ರೆಡಿಷನಲ್ ಸೀರೆ ಹಾಕೊಂಡಾಗ ಹಾಕೋಬಹುದು ಅಂತ ಅನಿಸ್ತಿದೆ. Let's see ಯಾವ ತರ ಕಾಣಿಸ್ತಿದೆ. ಇಷ್ಟ ಆಯ್ತು, ತುಂಬಾ ಸಿಂಪಲ್ ಆಗಿ ಚೆನ್ನಾಗಿದೆ ಅಂತ ಅನಿಸ್ತಿದೆ.
ಅಷ್ಟೇ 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 ಅಂತ ತಕ್ಷಣ ಮಾತಾಡೋದು.
ಅದು ಕಷ್ಟ ಅಂದ ನಾನು ಏನು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇದನ್ನ ಆಮೇಲೆ ಬಂದು ತಗೋತೀನಿ. ಇನ್ನು ಮೇಲ್ಗಡೆ ಇನ್ನೂ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ ಅಂತೆ, ಸೊ ಹಾಗಾಗಿ ಅಲ್ಲೋಗಿ ನೋಡೋಣ. ಗೈಸ್, ಆಕ್ಚುಲಿ ಕೆಳಗಡೆ ತುಂಬಾ ಕಂಜೆಸ್ಟೆಡ್ ಆಗಿತ್ತು, ಮೇಲ್ಗಡೆ ಇವಾಗ ಆರಾಮಾಗಿ ನೋಡ್ಬೋದು. ಸೊ ಏನ್ ಇಷ್ಟ ಆಗುತ್ತೆ ಅಂತ ನೋಡೋಣ. ನಾನು ಇದೊಂದು ಸಿಂಪಲ್ ಆಗಿ ಕಾಸಿನ ಸರ ಥರ ಇರಲಿ ಅಂತ ಹೇಳ್ಬಿಟ್ಟು ಒಂದು ತಗೊಂಡೆ. ಆ್ಯಂಡ್ ಇದು ಪೂರಾ ಒಂದು ಪೀಸ್ ಇದೆ. ಸೊ ಅದು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಅವಾಗಲೇ ಕೂಡ ಟ್ರೈ ಮಾಡ್ತಿದ್ನಲ್ಲ, ಅದೇನೆ ತುಂಬಾ ಇಷ್ಟ ಆಯ್ತು. ಸೊ ಸ್ವಲ್ಪ ಡಾರ್ಕ್ ಕಲರಲ್ಲಿ ತೊಗೊಂಡಿದ್ದೀನಿ. ಗೈಸ್, ನಮ್ಮಮ್ಮ ಸೀಬೆಹಣ್ಣು ನೋಡೋಣ ಅಂತ ನೋಡ್ತಿದ್ವಾ. ಎಷ್ಟು ಚಪ್ಪಲಿ ಇಲ್ಲೇ ನೋಡಿ ಆಂಟಿ ಚೆನ್ನಾಗಿದೆ ತಂದ ತಕ್ಷಣ ಸೀಬೆಹಣ್ಣು ಬಿಟ್ಟು ಓಟ ನಮ್ಮಮ್ಮಂದು. ಆಮೇಲೆ ಮತ್ ಕರ್ದೆ ಬಂದು ಫಸ್ಟ್ ಸೀಬೆಹಣ್ಣು ತಗೊಳ್ಳಿ, ಆಮೇಲೆ ಅಲ್ಲಿ ಚಪ್ಪಲಿ ನೋಡಕ್ ಹೋಗೋಣ ಅಂತ ಹೇಳ್ಬಿಟ್ಟು. ನೋಡಿ, ಹೆಣ್ಮಕ್ಳು ಶಾಪಿಂಗ್ ಅಂದ್ರೆ ಹಿಂಗೇನೆ, ಏನು ಮಾಡಂಗಿಲ್ಲ.
ಅಂದರೆ ನಾನು ಹೆಣ್ಮಗುನೇ. ಮನೆಗೆ ಟ್ರಾಫಿಕಿಂದ ಬರೋ ಅಷ್ಟರಲ್ಲೇ ಸಾಕಾಗೋಯ್ತು. ಆ್ಯಂಡ್ ನನಗೆ ಹಸಿವು ಸ್ಟಾರ್ಟ್ ಆಗೋಯ್ತು. ಆ್ಯಂಡ್ ಮನೇಲೇ ಫುಡ್ಡೆಲ್ಲ ಇತ್ತಲ್ಲ, ರೈಸು ಮತ್ತು ಮೊಸರನ್ನ, ಅಂದರೆ ಅನ್ನ ಸಾಂಬಾರು ಮೊಸರನ್ನ ಇತ್ತು. ಸೊ ಇಲ್ಲೇ ಬಂದು ತಿನ್ನೋಣ, ಹೊರಗಡೆ ಎಲ್ಲ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಬಂದ್ವಿ. ಇವಾಗ ನಾನೊಂದೆರಡು ವೀಡಿಯೋ ಇದೆ, ಆ ವಿಡಿಯೋ ಶೂಟ್ ಮಾಡಬೇಕು.
ಪ್ಲೀಸ್, ನಾನು ಮನೆಗೆ ಬಂದಮೇಲೆ ಈ ಒಂದು ಜ್ಯುವೆಲ್ರಿ ಯಾವ ಥರ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದೆ. ಇದು ಸೇಮ್ ನಾನು ಅಲ್ಲಿ ವೀಡಿಯೋಲಿ ಟ್ರೈ ಮಾಡಿದ್ನಲ್ಲ, ಅದೇ ಥರದಲ್ಲಿ ಸ್ವಲ್ಪ ಡಾರ್ಕ್ ಗ್ರೀನ್ ಇಯರಿಂಗ್. ಆ್ಯಕ್ಚುಲಿ ನೋಡೋದಕ್ಕೆ ಈ ಥರ ಇದೆ. It's a very beautiful piece, honestly. ಅದು ಬಿಟ್ಟು ಸರ ನೋಡೋದಕ್ಕೆ ಈ ಥರ ಇದೆ. ಸೊ ಇದೆರಡರಿಂದ ಸೇರಿ ನನಗೆ 2000 ರೂಪಾಯಿ ಬಿತ್ತು. ಸೊ ಇದರಲ್ಲಿ ಈ ಥರ ಡಾರ್ಕ್ ರೆಡ್ಡಲ್ಲೂ ಇತ್ತು, ಪೂರಾ ಲೈಟ್ ಗ್ರೀನಲ್ಲಿತ್ತು ಮತ್ತು ವೈಟಲ್ಲಿತ್ತು. But I felt this is the nicest piece ಅಂತ. ಸೊ ಹಾಗಾಗಿ ಇದನ್ನು ಮತ್ತು ಅದು ಇಯರಿಂಗ್ಸ್ನ ಮತ್ತು ಈ ಒಂದು ಪೀಸ್ ಏನಿದೆ ಇದು ಮತ್ತು ಇದ್ರ ಚಿಕ್ಕ ಕೋಲು. ಸೊ ಇದಿಷ್ಟನ್ನ ತೊಗೊಂಡೆ. ಇದು ಬಂದ್ಬಿಟ್ಟು ನನಗೆ 800 ರುಪೀಸ್ ಬಿತ್ತು. ಸೊ ನಿಮಗೆ ಇದಿಷ್ಟ ಆಯಿತಾ ಅಥವಾ ಇದಿಷ್ಟ ಆಯಿತಾ, ಕಮೆಂಟ್ ಮಾಡಿ.
ಫಸ್ಟ್ಲಿ ನನ್ನ ಕಡೆಯಿಂದ ನಿಮ್ಮೆಲ್ರಿಗೂ ಸಾರಿ, because 4 ದಿನದಿಂದ ಒಂದು ವೀಡಿಯೋ ಕೂಡ ನಾನು ಪೋಸ್ಟ್ ಮಾಡಿರಲಿಲ್ಲ. And I know how much ಎಷ್ಟು ನೀವು ನನ್ನ ವೀಡಿಯೋಸ್ ವೆಯ್ಟ್ ಮಾಡ್ತಿರ್ತೀರಾ ಅಂತ ಹೇಳ್ಬಿಟ್ಟು. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಯಾಕೆ ವೀಡಿಯೋ ಪೋಸ್ಟ್ ಮಾಡ್ತಿಲ್ಲ, ಏನಾಯಿತು, ಅಪ್ಪ ಅಮ್ಮ ಎಲ್ಲ ಹುಷಾರಿದ್ದಾರಾ, ಮನೇಲೆಲ್ಲ ಚೆನ್ನಾಗಿದ್ದಾರಾ ಅಂತೆಲ್ಲ ಏನೇನೋ ಮೆಸೇಜ್ ಹಾಕಿದ್ರಿ. ಏನಾಯ್ತಪ್ಪ ಅಂತಂದರೆ, ಶಾಪಲ್ಲಿ ಸ್ವಲ್ಪ ನನ್ನ ಎಂಪ್ಲಾಯೀಸ್ ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಆ್ಯಂಡ್ ಏನೇನೋ ಪ್ರಾಬ್ಲಮ್ ಆಗಿ ನಾನು ಇಬ್ಬರನ್ನ ತೆಗಿಬೇಕಾಯಿತು. ಸೊ ಅದ್ರದ್ದು ಏನೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿ it was a lot for me also mentally, because ನಾನು ಯಾವುದೇ ಒಂದು ಸಿಚುವೇಶನ್ ಅಂತ ಬಂದಾಗ ತುಂಬ ನೀಟಾಗಿ ಸಾರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಕೆಲವು ಸಲ ಅಂದ್ಕೊಂಡಾಗ ಆಗದಿದ್ದಾಗ ಕೆಲವು ಥಿಂಗ್ಸ್ಗಳು ಬೇಜಾರಾಗುತ್ತೆ. So not just in my professional life, personal ಲೈಫಲ್ಲೂ ಸ್ವಲ್ಪ ಆಚೆ ಈಚೆ ಅದು ಇದು ಇರುತ್ತಲ್ಲ, ಒಂದರಿಂದ ಒಂದಕ್ಕೆ ಏನಾದ್ರು ಒಂದು ಅಫೆಕ್ಟ್ ಆಗ್ತಾನೆ ಇರುತ್ತೆ. ಸೊ ನೆನ್ನೆ ನಾನು ಅಷ್ಟೇ, I took my therapy session also ತುಂಬ ದಿನಗಳಾದಮೇಲೆ. ಸೊ ಹಾಗಾಗಿ ಎಲ್ಲರದ್ದು ಇದ್ದಿದೆ ಅಲ್ವಾ? ಸೊ ಅದರಲ್ಲಿ I felt like okay, ಸ್ವಲ್ಪ ಟೈಮ್ ತೊಗೊಳ್ಳೋಣ, ನಮ್ಮ ಮೆಂಟಲ್ ಹೆಲ್ತ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಗ್ಯಾಪ್ ತೊಗೊಂಡೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಆ್ಯಂಡ್ ಪ್ರಾಬ್ಲಿ ಇವತ್ತಿಂದ ಮತ್ತೆ ವೀಡಿಯೋಸ್ ರೆಗ್ಯುಲರಾಗಿ ಬರ್ತಾ ಇರುತ್ತೆ. So stay tuned and keep watching. I hope you guys enjoyed this video. ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ. See you in next video.
ಈ ಭೂಮಿ ಬಣ್ಣದ ಬುಗುರಿ.